ವರ್ಷಕ್ಕಿಂತ ಕಮ್ಮಿ ವಯಸ್ಸಿರುವಂಥ ಮರಿಗಳು. ಇದೆಲ್ಲದು ವೀಂಡ್ ಕಾಫ್ ಅಂತ ಕರಿತೀವಿ. ಸೊ ವೀಂಡ್ ಕಾಫ್ ಅಂದರೆ ಅಮ್ಮಯಿಂದ ಸಪ್ರೇಟ್ ಮಾಡಿದ ಮೇಲೆ ಮಾಹುತ್ರ ಮಾತು ಕೇಳೋದಕ್ಕೆ ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಅಮ್ಮ ಜೊತೆನೇ ಇದ್ದರೆ ಮಾಹುತ್ರ ಜೊತೆ ಅದು ಅಭ್ಯಾಸ ಆಗೋದಕ್ಕಾಗಲ್ಲ. ಸೊ ಹಾಗಾಗಿ ಇದೆಲ್ಲದನ್ನು ಅಮ್ಮಯಿಂದ ಸಪ್ರೇಟ್ ಮಾಡಿ. ಒಂದು unique feature about black swan ಏನು ಅಂದರೆ, ಈ ಥರ ಫುಲ್ ಕಪ್ಪು ಹಂಸ ಅಂತೀವಿ, ಫುಲ್ ಕಪ್ಪುಗೆ ಇರುತ್ತೆ. ಬಟ್ ಮರಿ ಹಾಕಿದಾಗ ಮರಿ ಫುಲ್ ವೈಟ್ ಇರುತ್ತೆ. ಸೊ ಬೆಳೀತಾ ಬೆಳೀತಾ ಮರಿ ವೈಟಿಂದ ಗ್ರೇ ಆಗುತ್ತೆ, ಗ್ರೇಯಿಂದ ಬ್ಲ್ಯಾಕ್ ಆಗುತ್ತೆ. ಸೊ ಇದನ್ನ ನಾವು ಕೈಮನ್ ಅಂತ ಕರಿತೀವಿ. ಇದು South American, Central American species, ನಮ್ಮ ದೇಶದಲ್ಲಿ ಕಾಣಿಸುವಂಥವೆಲ್ಲ. ಮೇಲ್ಸ್ಗೆ ಆ ಪಾಟಲ್ಲಿ ಸೌಂಡ್ ಮಾಡುತ್ತೆ ಫೀಮೇಲ್ನ ಅಟ್ರಾಕ್ಟ್ ಮಾಡೋದಕ್ಕೆ. ಹಾಗೆ ಅದು ಮೇಟ್ ಕೂಡ ಮಾಡಿದ್ಮೇಲೆ ಮತ್ತೆ ಇದೂ ನೀರಿನ ಆಚೆ ಬಂದು ನೆಲದಲ್ಲಿ ಮರಳಲ್ಲಿ ಮೊಟ್ಟೆ ಇಟ್ಟು ಅದನ್ನ ಮರಿ ಮಾಡಿ ಮರಿಯೆಲ್ಲ ವಾಪಸ್ ಮತ್ತೆ ಇದಕ್ಕೆ ಹೋಗುತ್ತೆ. ಸ್ನೌಟ್ ಇರೋದ್ರಿಂದ ಅದು ತಿನ್ನೋದು ಬರೀ ಫಿಶಸ್, ಸಣ್ಣ ಪುಟ್ಟ ಫಿಶಸ್ ಮಾತ್ರ. ಸೊ ಇದನ್ನ ಮೈಸೂರು ಎಲಿಫೆಂಟ್ ರಿಸರ್ವ್ ಅಂತ ಕರೀತಾರೆ. ಕರ್ನಾಟಕ, ತಮಿಳುನಾಡು, ಕೇರಳ ಮೂರುದ್ರದ್ದು ನ್ಯಾಷನಲ್ ಪಾರ್ಕ್ ಅಥವಾ ವೈಲ್ಡ್ ಲೈಫ್ ಸ್ಯಾಂಚುರಿ ಇದು ಇಂಟರ್ ಕನೆಕ್ಟೆಡ್ ಜಾಗ. ಆ್ಯಂಡ್ ಈ ಆನೆಗಳನ್ನ ನಾವು ಸಂಜೆ ವಾಪಸ್ಸು ಕಾಡಿಗೆ ಬಿಡ್ತೀವಿ. ಸೊ ಫುಲ್ ಟೈಮ್ ಇದು ಇಲ್ಲಿ ಇರಲ್ಲ, ಮಾರ್ನಿಂಗ್ ಬರುತ್ತೆ, ಸಂಜೆ ವಾಪಸ್ ಕಾಡಿಗೆ ಹೋಗುತ್ತೆ. ಎಲಿಫೆಂಟ್ ಕೇರ್ ಸೆಂಟರ್ ಇರೋ ಆನೆಗಳು ಕೂಡ ರಾತ್ರಿ ಹೊತ್ತು ವೈಲ್ಡ್ಗೆ ಹೋಗಿ ಫೊರೆ. ಇಲ್ಲಿ ನಾವು ನೋಡ್ತಾ ಇರೋದು ಗರಿಯಲ್. ಸೊ ಗರಿಯಲ್ ಅಂತ ಅಂದರೆ ಇದಕ್ಕೆ ತುಂಬ ಉದ್ದ ಮೂತಿ ಇರುತ್ತೆ, ತುಂಬ ಸಣ್ಣ ಮೂತಿ ಇರುತ್ತೆ. ಮತ್ತು ಇದು ನಮಗೆ ಬರೀ ಕಾಣಿಸೋದು ಗಂಗಾ ರಿವರ್ ಜಾಗದಲ್ಲಿ ಮಾತ್ರ. ಇದು ಕೂಡ ಕ್ರಿಟಿಕಲಿ ಎಂಡೇಂಜರ್ಡ್, ಅಂದರೆ ಅಳಿವಿನಂಚಿನಲ್ಲಿ ತುಂಬ ಜಾಸ್ತಿನೇ ಪ್ರಾಬ್ಲಮ್ ಇದೆ ಈ ಸ್ಪೀಶೀಸ್ಗೆ ಅಂತ. ಮೇನ್ ರೀಸನ್ ಏನು ಅಂದರೆ ಇದಕ್ಕೆ ತುಂಬ ಚಿಕ್ಕ ಸ್ನೌಟ್ ಇರೋದ್ರಿಂದ ಅದು ತಿನ್ನೋದು ಬರೀ ಫಿಶಸ್, ಸಣ್ಣ ಪುಟ್ಟ ಫಿಶಸ್ ಮಾತ್ರ. ಸೊ ಆ ಥರ ನಾವು ಗಂಗಾ ಅಷ್ಟು ಪೊಲ್ಯೂಷನ್ ಆದಮೇಲೆ ಫಿಶಸ್ ಸಿಗಲ್ಲ, ಮತ್ತು ಫಿಶ್ಗೆ ನೆಟ್ಟಿಂಗ್ ಹಾಕಿದಾಗ ಅದು ಸಿಕ್ಕಾಕೊಂಡು ಪ್ರಾಣಿಗಳು ಸತ್ತೋಗ್ತವೆ. ಮತ್ತು ಇದರಲ್ಲಿ ನಾವು ನಾಲ್ಕು ನೋಡ್ತಾ ಇದೀವಿ, ನಾಲ್ಕು ಹೆಣ್ಣು, ಬಟ್ ಮೇಲ್ಸ್ ಇನ್ನೂ ದೊಡ್ಡದಿರುತ್ತೆ. ಮತ್ತು ಸ್ನೌಟ್ ಎಂಡಲ್ಲಿ ಒಂದು ಪಾಟ್ ಥರ ಇರುತ್ತೆ, ಅದನ್ನು ಗಾರ ಅಂತ ಕರೀತಾರೆ. ಅದಕ್ಕೋಸ್ಕರ ಅದಕ್ಕೆ ಗರಿಯಲ್ ಅಂತ ಹೆಸರು ಬಂದಿರೋದು. ಸೊ ನಮಗೆ ಆ ಮೇಲ್ಸ್ಗೆ ಆ ಪಾಟಲ್ಲಿ ಸೌಂಡ್ ಮಾಡುತ್ತೆ ಫೀಮೇಲ್ನ ಅಟ್ರಾಕ್ಟ್ ಮಾಡೋದಕ್ಕೆ. ಹಾಗೆ ಅದು ಮೇಟ್ ಕೂಡ ಮಾಡಿದ್ಮೇಲೆ ಮತ್ತೆ ಇದೂ ನೀರಿನ ಆಚೆ ಬಂದು ನೆಲದಲ್ಲಿ ಮರಳಲ್ಲಿ ಮೊಟ್ಟೆ ಇಟ್ಟು ಅದನ್ನು ಮರಿ ಮಾಡಿ ಮರಿಯೆಲ್ಲ ವಾಪಸ್ ಮತ್ತೆ ಇದಕ್ಕೆ ಹೋಗುತ್ತೆ.
ಎಷ್ಟು ದಿನ ಆಗುತ್ತೆ ಮರಿ ಎಲ್ಲ ದೊಡ್ಡದಾಗೋದಕ್ಕೆ ಮೊಟ್ಟೆ ಇಟ್ಟು?
100-120 ದಿನ ಆಗ್ಬೋದು.
ಓ, ಅಷ್ಟು ದಿನ.
ಹಾಂ, ಜಾಸ್ತಿ ಟೈಮ್ ಆಗುತ್ತೆ.
ಏನಾದ್ರು ಪ್ರೊಟೆಕ್ಟ್ ಮಾಡುತ್ತಾ?
ಇಲ್ಲ, ಆ್ಯಕ್ಚುಲಿ ಫೀಮೇಲ್ಸ್ ಬಂದು ನೆಸ್ಟ್ ಗಾರ್ಡ್ ಮಾಡಲ್ಲ, ಬಟ್ ಆದರೆ ಅಲ್ಲೇ ಸುತ್ತಮುತ್ತ ಓಡಾಡ್ತಾ ಇರುತ್ತೆ, ಅಲ್ಲಿ ನೆಸ್ಟ್ ಹತ್ರನೇ ಕುತ್ಕೊಂಡು ಗಾರ್ಡ್ ಮಾಡಲ್ಲ. ಬಟ್ ಮರಿಗಳಾದ್ರ ಮೇಲೆ ಮರಿಗಳನ್ನೆಲ್ಲ ಅವು ನೋಡ್ಕೋತವೆ. ಸೊ my ಮೇಲೆಲ್ಲ ಮರಿಗಳೆಲ್ಲ ಓಡಾಡ್ತವೆ, ಕಾಣಿಸ್ತವೆ ತುಂಬ ಮಾಸ್ ನಂಬರ್ಸಲ್ಲಿ.
ಹಾಗಾದ್ರೆ ಬೇರೆ ಮೊಸಳೆಗಳೆಲ್ಲ ಏನ್ ಫುಡ್ ಕೊಟ್ಟರು ತಿಂತವಲ್ಲ ಮಾಂಸಗಳನ್ನ, ಇದಕ್ಕೆ ಫಿಶೇ ಆಗ್ಬೇಕು, ಬೇರೆದು ಇನ್ನೇನು ತಿನ್ನಲ್ಲ. ಚಿಕ್ಕ ಚಿಕ್ಕದಾಗಿ ಏನಾರು ಚಿಕನ್ನು ಮೀಟ್ ಏನಾರು ಕಟ್ ಮಾಡ್ಕೊಟ್ರೆ ತಿಂತವ, ಅರ್ಗಿಸ್ಕೊಳ್ತವ?
ಆಹಾ, ಕ್ಯಾಪ್ಟಿವಿಟಿಯಲ್ಲಿ ಅಭ್ಯಾಸ ಮಾಡಿಸಿದ್ರೆ ತಿಂತವೆ, ಬಟ್ ಅದು ಅದಕ್ಕೆ ಸ್ನೌಟ್ ತುಂಬ ಉದ್ದ ಇರುತ್ತೆ ಮತ್ತು ತುಂಬ ತೆಳ್ಳಗಿರುತ್ತೆ. ಸೊ ಬೇರೆ ಯಾವ್ದಾದ್ರು ದಪ್ಪ ದಪ್ಪ ಮಾಂಸ ತಿನ್ನೋಕ್ಕಾಗಲ್ಲ. ಇವಾಗ ನಾವು ನಾರ್ಮಲ್ ಕೆರೆಯಲ್ಲಿ ನೋಡೋ ಮೊಸಳೆನೇ ಒಂದು ಜಿಂಕೆ ಹಿಡಿಬೋದು ಅಥವಾ ಬೇರೆ ಯಾವ್ದಾದ್ರು ಒಂದು ಸಣ್ಣ ಪ್ರಾಣಿ ಹಿಡಿಬೋದು, ಬಟ್ ಆದರೆ ಇವಕ್ಕೆ ಹತ್ರ ಹಿಡಿಯೋಕ್ಕಾಗಲ್ಲ, because ಅದು ಸ್ನೌಟ್ ತುಂಬ ತೆಳ್ಳಗಿರುತ್ತೆ, ಅಷ್ಟು ಗಟ್ಟಿ ಇರಲ್ಲ. ಸೊ ಹಾಗಾಗಿ ಅವು ತಿನ್ನೋದು ಮೇನ್ಲಿ ಫಿಶಸ್ ಮಾತ್ರ.
ಓಕೆ. ಎಷ್ಟು ವರ್ಷ ಬದುಕಿರ್ತವೆ ಇದೆಲ್ಲ?
ಒಂದು 30 ವರ್ಷ ತನಕ ಬದುಕ್ಬೋದು, 30-35.
ಇದು ಎಂಗೇಜ್ ಅಂತ ಕನ್ಸಿಡರ್ ಮಾಡೋದು ಯಾವ ಇಯರಿಂದ?
ಆ್ಯಕ್ಚುಲಿ ರೆಪ್ಟೈಲ್ಸಲ್ಲಿ ನಾವು ಎಷ್ಟು ದೊಡ್ಡ ಜಾಗ ಕೊಡ್ತೀವಿ ಅಷ್ಟು ತಕ್ಕಂಗೆ ಬೆಳೀತವೆ. ಸೊ ನಾವು ಸೈಜ್ ನೋಡಿ ಹೇಳೋದಕ್ಕಾಗಲ್ಲ. ಜನರಲಿ ಒಂದು 3 meters to 4 meters ಬಂದಾಗ ಅದನ್ನು ನಾವು ಸಬ್ ಅಡಲ್ಟ್ ಇಲ್ಲ ಅಡಲ್ಟ್ ಅಂತ ಕರಿಬೋದು ಗರಿಯಲಲ್ಲಿ.
ಹ್ಮ್ ಹ್ಮ್.
ಹುಟ್ಟಿದಾಗ ಅದನ್ನು ಹ್ಯಾಚ್ಲಿಂಗ್ ಅಂತ ಕರಿತೀವಿ.
ಇದು ಆ್ಯಕ್ಚುಲಿ ಸೈಜಲ್ಲೂ ಚಿಕ್ಕದಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ, ಮತ್ತು ಅದಕ್ಕೆ ತುಂಬ ಉದ್ದ ಸ್ನೌಟ್ ಇತ್ತು, ಇದಕ್ಕೆ ಆ ಥರ ಉದ್ದ ಸ್ನೌಟ್ ಇಲ್ಲ. ಇದನ್ನ ನಾವು ಕೈಮನ್ ಅಂತ ಕರಿತೀವಿ. ಇದು South American, Central American species, ನಮ್ಮ ದೇಶದಲ್ಲಿ ಕಾಣಿಸುವಂಥವೆಲ್ಲ. ಇರೋದಲ್ಲೇ ತುಂಬ ಚಿಕ್ಕ one of the smallest species of reptile ಇದು ಕೂಡ. ಸೊ ಇದನ್ನ ನಾವು ಸ್ಪೆಕ್ಟಕಲ್ ಕೈಮನ್ ಅಂತ ಕರಿತೀವಿ. ಸೊ ಕಣ್ಣು ಮೇಲೆ ನೀವು ನೋಡಿದ್ರೆ ಕನ್ನಡಕ ಥರ ಒಂದು ಸ್ವಲ್ಪ ಮಾರ್ಕಿಂಗ್ ಥರ ಇದೆ. ಸೊ ಅದಕ್ಕೆ ಸ್ಪೆಕ್ಟಕಲ್ ಕೈಮನ್ ಅಂತ ಕರಿತೀವಿ.
ಫುಡ್ ನಾರ್ಮಲ್ ಆಗಿ.
ಹಾಂ, ಇದು ಆ್ಯಕ್ಚುಲಿ ಸಣ್ಣ ಪುಟ್ಟ ಪ್ರಾಣಿನೆಲ್ಲ ತಿನ್ನುತ್ತೆ, ಫಿಶಸ್ ತಿನ್ನುತ್ತೆ. ನಾವಿಲ್ಲಿ ಜನರಲಿ ಫಿಶ್ ಕೊಡ್ತೀವಿ.
ಇಲ್ಲಿರುವಂಥ ಯಾವುದೇ ಮೊಸಳೆಗೇನು ನೀವು ಮೀಟ್ ಅದೇನು ಕೊಡಲ್ಲ?
ಹಾಂ, ಮೀಟ್ ನಾವು ಯಾವುದಕ್ಕೂ ಪ್ರಾಕ್ಟೀಸ್ ಮಾಡಿಸಿಲ್ಲ. ಜನರಲಿ ಡೆಡ್ ಫಿಶಸ್ನ ನೀರಲ್ಲೇ ಹಾಕ್ತೀವಿ, ಸೊ ಅದನ್ನೇ ತಿಂತವೆ.
ಯೂಶಲಿ ಮೊಸಳೆ ಅಂದ ತಕ್ಷಣ ಎಲ್ರಿಗೂ ಇದು ಮಾಡೋದು, ಮೊಸಳೆ ಮನುಷ್ಯನೇ ಬಿಡಲ್ಲ, ಬೇರೆ ಪ್ರಾಣಿಗಳು ಬಿಡುತ್ತಾ ಅಂತ ಕಾಮನ್ ಅಜೆಂಡಾ ಇರೋದು.
ಕರೆಕ್ಟ್. ಕರೆಕ್ಟ್, ಬಟ್ ಆದರೆ ಎಲ್ಲ ಪ್ರಾಣಿನೂ ತಿನ್ನಲ್ಲ. ಹಾಂ,
ಮೀನಷ್ಟೇ ತಿನ್ನೋದು ಅಂತ.
ಅಂದ್ರೆ ಏನಾಗುತ್ತೆ, ನಾವು ಕೆಲವು ಕಡೆ ಒಂದೆರಡು ವಿಷಯಗಳು ನೋಡಿ ಅದೇ ಎಲ್ಲ ಅಂತ ಅನ್ಕೊಂಡಿರ್ತೀವಿ. ಪ್ರಾಬಬ್ಲಿ ಅದು ಆ ಕಂಡೀಷನಲ್ಲಿ ಅದು ಆ ಥರ ಆಗಿರಬಹುದು. ಸೊ ಹೇಗೆ ಪ್ರತಿಯೊಂದು ಹ್ಯೂಮನ್ ಬೀಯಿಂಗು ಬೇರೆ ಬೇರೆ ಸೆಟ್ ಆಫ್ ಬಿಹೇವಿಯರ್ಸ್ ಇರುತ್ತೋ ಹಾಗೆ ಒಂದೇ ಸ್ಪೀಶೀಸ್ ಅನಿಮಲ್ಸಲ್ಲೂ ಇಂಡಿವಿಜುವಲ್ಗೆ ಬೇರೆ ಬೇರೆ ಸೆಟ್ ಆಫ್ ಬಿಹೇವಿಯರ್ಸ್ ಇದ್ದೇ ಇರುತ್ತೆ. ಇದು ವಾಟರ್ ಬರ್ಡ್ ಏವಿಯರಿ ಅಂತ. ಸೊ ವಾಟರ್ ಫೀಚರ್ ಹತ್ರ ಇರುವಂಥ ಬರ್ಡ್ಸ್ ಎಲ್ಲದನ್ನು ಒಂದೇ ಎಕ್ಸಿಬಿಟಲ್ಲಿ ಬಿಟ್ಟಿದ್ದೀವಿ. ಸೊ ಇದು ಕೂಡ ಮಿಕ್ಸ್ಡ್ ಸ್ಪೀಶೀಸ್ ಎಕ್ಸಿಬಿಟ್. ಇಲ್ಲಿ ನಾವು ನಮಗೆ ದೊಡ್ಡದು ಕಾಣಿಸ್ತಾ ಇದೆಯಲ್ಲ, ಅದು ಪೈಂಟೆಡ್ ಸ್ಟಾಕ್ ಅಂತ. ಸೊ ಅದು ನೀವು ಹೇಳ್ದಂಗೆ ಕೊಕ್ಕರೆ ಜಾತಿಗೆ ಸೇರಿರೋ ಪ್ರಾಣಿ. ಇನ್ನೊಂದು ಹೆಜ್ಜಾರ್ಲೆ ಅಂತ ಕರೀತಾರೆ ಕನ್ನಡದಲ್ಲಿ, spot billed pelican. So ಇದಕ್ಕೆ ಕೆಳಗಡೆ ಒಂದು ಪೌಚ್ ಥರ ಇರುತ್ತೆ. ಸೊ ತುಂಬ ದೊಡ್ಡದಾಗಿ ಒಂದು ಪೌಚ್ ಇರುತ್ತೆ. ನೀರಿಂದ ಫುಲ್ ನೀರು ಸಮೇತ ಮೀನು ತೊಗೊಂಡು ನೀರೆಲ್ಲ ಆಚೆ ಹಾಕಿ ಬರೀ ಮೀನನ್ನ ತಿನ್ನುತ್ತೆ. ಸೊ ಒಂಥರ weird type of different type of feeding habit ಇರುವಂಥ ಪಕ್ಷಿ. ಅದು ಬಿಟ್ಟು ಸಣ್ಣ ಸಣ್ಣದು ನಮ್ಮ ಹತ್ರ ಇಲ್ಲಿ ನೈಟ್ ಹೆರಾನ್ಸ್ ಕಾಣಿಸ್ತಾ ಇದೆ. ಸೊ ನೈಟ್ ಹೆರಾನ್ಗಳೆಲ್ಲ ದೊಡ್ಡದಾದ್ಮೇಲೆ ಆ ಥರ ಗ್ರೇ ಆ್ಯಂಡ್ ಬ್ಲ್ಯಾಕಿಶ್ ಕಲರ್ ಇರುತ್ತೆ. ಬಟ್ ಮರಿಗಳು ಹುಟ್ಟಿದಾಗ ಬ್ರೌನ್ ಕಲರ್ ಇರುತ್ತೆ, ಕೆಮಫ್ಲಾಜ್ ಆಗಬೇಕು ಅನ್ನೋ ಕಾರಣಕ್ಕೆ. ಅದು ಬಿಟ್ಟು ಅಲ್ಲಿ ಉದ್ದ ಮೂತಿ ಇರೋದು, ಕಪ್ಪು ತಲೆ ಇರೋದು ಒಂದು ಪಕ್ಷಿ ಕಾಣಿಸ್ತಾ ಇದೆ, ಅದು ಬ್ಲ್ಯಾಕ್ ಹೆಡೆಡ್ ಐಬಿಸ್ ಅಂತ. ಸೊ ಈ ಪಕ್ಷಿಗಳು ಈ ಗದ್ದೆಗಳಲ್ಲಿ, ಇಲ್ಲಾಂದರೆ ಈ ಅಗ್ರಿಕಲ್ಚರಲ್ ಫೀಲ್ಡ್ಸಲ್ಲಿ, ಇಲ್ಲ ಬೇರೆ ಎಲ್ಲಾದರೂ ವಾಟರ್ ಬಾಡಿಗಳಲ್ಲಿ ಸಣ್ಣ ಪುಟ್ಟ ಮೀನುಗಳಾಗಿರ್ಬೋದು, ಇಲ್ಲ ಪ್ರಾನ್ಸ್, ಶ್ರಿಂಪ್, ಇಲ್ಲ ಹಾವುಗಳು ಅದನ್ನು ಕೂಡ ತಿಂದು ಬದುಕ್ತವೆ. ಇದೆಲ್ಲಾನು ವಾಟರಲ್ಲಿ ಇರುವಂಥ ಲೈಕ್ ಕಾರ್ನಿವೋರ್ ಬರ್ಡ್ಸ್ ಥರನೇ ಹೇಳ್ಬೋದು. ವಾಟರ್ ಬರ್ಡ್ಸ್ ಎಲ್ಲ ವಾಟರ್ ಹ್ಯಾಬಿಟ್ಯಾಟಲ್ಲಿ ಇರುವಂಥ ಅನಿಮಲ್ಸ್ನ ತಿನ್ನುವಂಥ ಪಕ್ಷಿಗಳು. ಅದು ಬಿಟ್ಟು ಇಲ್ಲಿ ಬ್ಲ್ಯಾಕ್ ಸ್ವ್ಯಾನ್ ಇದೆ. ಬ್ಲ್ಯಾಕ್ ಸ್ವ್ಯಾನ್ ಆಸ್ಟ್ರೇಲಿಯನ್ ಸ್ಪೀಶೀಸು. ಅದು ಹರ್ಬಿವೋರ್ ಅನಿಮಲ್ಸು, ಸಣ್ಣ ಪುಟ್ಟ ಕಾಳಾಗಿರ್ಬೋದು ಅಥವಾ ನೀರಲ್ಲಿರುವಂಥ ಎಲೆಗಳಾಗಿರ್ಬೋದು, ಅಂಥವನ್ನೆಲ್ಲ ತಿಂತವೆ. ಒಂದು unique feature about black swan ಏನು ಅಂದರೆ, ಈ ಥರ ಫುಲ್ ಕಪ್ಪು ಹಂಸ ಅಂತೀವಿ, ಫುಲ್ ಕಪ್ಪುಗೆ ಇರುತ್ತೆ. ಬಟ್ ಮರಿ ಹಾಕಿದಾಗ ಮರಿ ಫುಲ್ ವೈಟ್ ಇರುತ್ತೆ. ಸೊ ಬೆಳೀತಾ ಬೆಳೀತಾ ಮರಿ ವೈಟಿಂದ ಗ್ರೇ ಆಗುತ್ತೆ, ಗ್ರೇಯಿಂದ ಬ್ಲ್ಯಾಕ್ ಆಗುತ್ತೆ. ಸೊ ಸಡನ್ನಾಗಿ ಕಾಡಲ್ಲಿ ಒಂದು ವೈಟ್ ಕಲರ್ ಮರಿ ನೋಡಿದ್ರೆ ನಮ್ಗೆ ಅದು ಬ್ಲ್ಯಾಕ್ ಸ್ವಾನ್ ಮರಿ ಅಂತ ಅನ್ಸೋದೇ ಇಲ್ಲ. ಅದು ಬಿಟ್ಟು ನಮ್ಮ ಹತ್ರ ಒಂದಷ್ಟು ಗೂಸ್ಗಳಿದೆ, ವಿಸ್ಲಿಂಗ್ ಡಕ್ ಕೂಡ ಇದೆ. ವಿಸ್ಲಿಂಗ್ ಡಕ್ ಅಂದರೆ ಅದನ್ನ ಶಿಳ್ಳೆ ಬಾತು ಅಂತ ಕರೀತಾರೆ. ತುಂಬ ಚಿಕ್ಕ ಬಾತುಕೋಳಿ ಅದು. ಅದು ಸೌಂಡ್ ಮಾಡಿದಾಗ ವಿಸಲ್ ಥರ ಕೇಳಿಸುತ್ತೆ. ಸೊ ಅದಕ್ಕೆ ಅದು ಶಿಳ್ಳೆ ಬಾತುಲ ಅಥವಾ ವಿಸ್ಲಿಂಗ್ ಡಕ್ ಅಂತ ಕೂಡ ಕರೀತಾರೆ. ಇವೆಲ್ಲ ನಮ್ಮ ದೇಶದಲ್ಲೇ ಕಾಣಿಸುವಂಥ ಬೇರೆ ಬೇರೆ ಹ್ಯಾಬಿಟ್ಯಾಟ್, ವೆಟ್ಲ್ಯಾಂಡ್ ಹ್ಯಾಬಿಟ್ಯಾಟಲ್ಲಿ ಇರುವಂಥ ಪಕ್ಷಿಗಳು. ಬ್ಲ್ಯಾಕ್ ಸ್ವ್ಯಾನ್ ಮಾತ್ರ ಆಸ್ಟ್ರೇಲಿಯನ್ ಸ್ಪೀಶೀಸ್.
ಇದಕ್ಕೆ ಎಕ್ಸ್ಟ್ರಾ ಫುಡ್ ಕೊಡ್ತೀರಾ ಇವಾಗ? ಇದೇ ಆಗುತ್ತಾ? ಇಲ್ಲೇ ಏನಾದ್ರು ತಗೊಂಡು ತಿಂತಾ ಹೇಗೆ?
ಆ್ಯಕ್ಚುಲಿ ಇದರಲ್ಲಿ ಲೈವ್ ಫಿಶಸ್ ಕೂಡ ಬಿಟ್ಟಿದ್ದೀವಿ ನೀರಲ್ಲಿ, ಬಟ್ ಆದರೆ ಲೈವ್ ಫಿಶಸ್ಸು ಎಲ್ಲ ಪಕ್ಷಿಗೂ ಸಾಕಾಗೋಷ್ಟು ಇಲ್ಲ. ಸೊ ಹಾಗಾಗಿ ನಮ್ದು ಈ ಥರ ಫೀಡಿಂಗ್ ಟ್ರಫ್ಗಳಿದೆ, ಅಲ್ಲಿ ಅವರು ಡೆಡ್ ಫಿಶಸ್ನ ಕೂಡ ಹಾಕ್ತಾರೆ, ಬೇರೆ ಬೇರೆ ಸೈಜ್ ಫಿಶಸ್ ಹಾಕ್ತಾರೆ. ಯಾಕೆಂದರೆ ಪೇಂಟೆಡ್ ಸ್ಟಾಕ್ ಎಲ್ಲ ದೊಡ್ಡ ದೊಡ್ಡ ಫಿಶ್ಗಳನ್ನ ತಿನ್ಬೋದು, ಬಟ್ ಐಬೀಸ್ಗೆಲ್ಲ ತುಂಬ ಸಣ್ಣ ಫಿಶಸ್ ಬೇಕು. ಸೊ ಹಾಗಾಗಿ mixture of big and small fishes ಎರಡೂ ಹಾಕ್ತಾರೆ ಅಲ್ಲಿ. ಪ್ರಾಣಿಗಳಿಗೆ ಅವಕ್ಕೆ ಯಾವ ಸೈಜ್ ಬೇಕು ಆ ಸೈಜ್ ಫಿಶಸ್ ನಾವು ತಿಂತವೆ.
ಇದು ಹೇಗೆ ಶತ್ರುಗಳಿಂದ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ ಮತ್ತೆ ಮೀಟಪ್ ಆಗೋದೆಲ್ಲ ಹೇಗೆ ಮೇಲ್ ಅಂಡ್ ಫೀಮೇಲ್?
ಇವೆಲ್ಲ ಗುಂಪಲ್ಲೇ ಫ್ಲಾಕಲ್ಲಿ ಬದುಕುವಂಥ ಪ್ರಾಣಿಗಳು. So more than one pair ಒಟ್ಟಿಗೆ ಇರ್ತವೆ ಇದೆಲ್ಲ ಫ್ಲಾಕ್ಗಳಲ್ಲಿ. ಮತ್ತು ಶತ್ರುವಿಂದ ಸಪ್ರೇಟ್ ಮಾಡ್ಕೋಬೇಕಾದ್ರೆ ಇದಕ್ಕೆ ಮೇಯ್ನ್ ಪ್ರೆಡೇಟರ್ ಇರೋದೇ ಕ್ರಾಕಡೈಲ್ಸ್ ಅಂತ ಹೇಳ್ಬೋದು. Because ಇದೆಲ್ಲ ಈ ಥರ ಮರಗಳಲ್ಲಿ, ನೀರು ಮಧ್ಯದಲ್ಲಿರೋ ಮರಗಳಲ್ಲಿ ಮೊಟ್ಟೆ ಇಟ್ಟಾಗ, ಗೂಡು ಕಟ್ಟಿದಾಗ ಆ ಮರದಿಂದ ಮರಿಗಳು ಬಿದ್ದೋಗ್ಬೋದು, ಇಲ್ಲ ಅಂದರೆ.
ಓ, ಇದು ಮರದ ಮೇಲೆ ಮೊಟ್ಟೆ ಇಕ್ಕದಾ?
ಹೌದು, ಮರದ ಮೇಲೆ ಮೊಟ್ಟೆ ಇಡೋದು.
ನೀರಲ್ಲಿ ಇಡಲ್ಲ.
ಹಾಂ, ನೀರಲ್ಲಿ ಅದು ಬರೀ ಊಟ ಮಾತ್ರ ತಗೊಳ್ಳೋದಷ್ಟೇ, ಬಟ್ ಅದೇ ಮೊಟ್ಟೆ ಇಡೋದೆಲ್ಲ ಮರದ ಮೇಲೆ.
ಓಕೆ,
ಸೊ ನಾವಿಲ್ಲಿ ನೋಡ್ಬೋದು ಮರದ ಮೇಲೆಲ್ಲ ಕೂತಿದ್ದಾವೆ ಪಕ್ಷಿಗಳು.
ಕುಕ್ಕಿ ಎಲ್ಲ ಇಟ್ಟಿದ್ದೀರಲ್ಲ.
ಅಲ್ಲಿ ಹಿಂದ್ಗಡೆ ನೈಟ್ ಹೆರಾನ್ ಎಲ್ಲ ನೆಸ್ಟ್ ಎಲ್ಲ ಮಾಡ್ಕೊಂಡಿದೆ ಕಡ್ಡಿಗಳಲ್ಲಿ.
ಓಕೆ,
ಸೊ ಅದು ಎಲ್ಲ ಪಕ್ಷಿಗಳು ನೀರು ಸುತ್ತಮುತ್ತ ಇರೋ ಮರಗಳ ಹತ್ರ ಹೋಗಿ ಮೊಟ್ಟೆ ಇಡ್ತವೆ, ಅಲ್ಲೇ ಗೂಡು ಕಟ್ಟು ಮೊಟ್ಟೆ ಇಡೋದು. ಸೊ ಮೊಸಳೆ ಗಿಸ್ಲೆ ಬಂದಾಗ ಮರಿಗಳು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಅದೇ ಇದರಲ್ಲಿ ಅಪ್ಪ ಅಮ್ಮ ಎರಡೂ ಮರಿಗಳನ್ನ ನೋಡ್ಕೋತವೆ, ಎಷ್ಟಾಗುತ್ತೋ ಅಷ್ಟು ಪ್ರೊಟೆಕ್ಟ್ ಮಾಡ್ತವೆ.
ಆನೆಗಳೆಲ್ಲ ಇಲ್ಲೇ ಇದೆ. ಮಕ್ಕಳೆಲ್ಲ ಬಂದು ಸಿಟ್ಟಿಂಗ್ ಏರಿಯಾ.
ಸೊ ಈ ಥರ ಮಧ್ಯೆ ಮಧ್ಯೆ ನಾವು ಸಿಟ್ಟಿಂಗ್ ಏರಿಯಾಸ್ ಇಟ್ಟಿರ್ತೀವಿ, ಜನ ತಗೊಂಬಂದ್ರೆ ಊಟನ ಇಲ್ಲಿ ತಿನ್ಬೋದು. ಇಲ್ಲಿ ನಾವು ಆನೆ ಮರಿಗಳನ್ನ ನೋಡ್ಬೋದು.
ಮರಿ ಆನೆಗಳು.
ಇದೆಲ್ಲ ಮರಿಗಳು, 10 ವರ್ಷಕ್ಕಿಂತ ಕಮ್ಮಿ ವಯಸ್ಸಿರುವಂಥ ಮರಿಗಳು. ಇದೆಲ್ಲದು ವೀಂಡ್ ಕಾಫ್ ಅಂತ ಕರಿತೀವಿ. ಸೊ ವೀಂಡ್ ಕಾಫ್ ಅಂದ್ರೆ ಅಮ್ಮಯಿಂದ ಸಪ್ರೇಟ್ ಮಾಡಿದ ಮೇಲೆ ಮಾಹುತ್ರ ಮಾತು ಕೇಳೋದಕ್ಕೆ ಅದಕ್ಕೆ ಸ್ವಲ್ಪ ಟೈಮ್ ಬೇಕು.
ಆನೆಗಳಿಗೆ ಮಾತ್ರ ಇಷ್ಟೊಂದು ಫ್ರೀಡಮ್ ಇದೆ ಇಲ್ಲಿ, ಬೇರೆ ಪ್ರಾಣಿಗಳಿಗೆಲ್ಲ ಅಷ್ಟೊಂದಿಲ್ಲ.
ಅಮ್ಮ ಜೊತೆನೇ ಇದ್ರೆ ಮಾಹುತ್ರ ಜೊತೆ ಅದು ಅಭ್ಯಾಸ ಆಗೋದಕ್ಕಾಗಲ್ಲ. ಸೊ ಹಾಗಾಗಿ ಇದೆಲ್ಲದನ್ನು ಅಮ್ಮಯಿಂದ ಸಪ್ರೇಟ್ ಮಾಡಿ ಮಾವುತರು ಅವ್ರ ಬಗ್ಗೆ ಕಲ್ತ್ಕೊಳ್ಳೋದಕ್ಕೆ ಅಥವಾ ಪ್ರಾಣಿಗೆ ಮಾಹುತ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಸಮಯ ಕೊಡ್ತೀವಿ, ಅದನ್ನ ವೀನಿಂಗ್ ಅಂತ ಕರಿತೀವಿ.
ಎಷ್ಟು ಆನೆಗಳಿದೆ ಇಲ್ಲಿ?
ಇಲ್ಲಿ ಆನೆಗಳೆಲ್ಲ ಮೆಜಾರಿಟಿ ಆನೆಗಳು ಎಲಿಫೆಂಟ್ ಕೇರ್ ಸೆಂಟರ್ ಅಂತ ಸಫಾರಿಯಲ್ಲಿದೆ, ನಾವು ಅಲ್ಲಿ ನೋಡ್ಬೋದು.
ಸಫಾರಿಲಿ ನೋಡ್ಬೋದು ನಾವು. ಅದು ಓಪನ್ ಸ್ಪೇಸ್, ಫುಲ್ ನ್ಯಾಚುರಲ್ ಆಗಿ.
ಬರೀ ತಾಯಿಂದ ಸಪ್ರೇಟ್ ಆಗಿರೋ ಮರಿಗಳು ಮಾತ್ರ ನಾವಿಲ್ಲಿ ಝೂ ಅಲ್ಲಿ ತಗೊಂಡ್ಬರ್ತೀವಿ.
ಅಲ್ಲಿ ಇರೋದಕ್ಕೂ ಫೀಡ್ ಮಾಡ್ತಾರೆ ಅನ್ಸುತ್ತಲ್ಲ.
ಅಂಡ್ ಈ ಆನೆಗಳನ್ನ ನಾವು ಸಂಜೆ ವಾಪಸ್ಸು ಕಾಡಿಗೆ ಬಿಡ್ತೀವಿ. ಸೊ ಫುಲ್ ಟೈಮ್ ಇದು ಇಲ್ಲಿ ಇರಲ್ಲ, ಮಾರ್ನಿಂಗ್ ಬರುತ್ತೆ, ಸಂಜೆ ವಾಪಸ್ ಕಾಡಿಗೆ ಹೋಗುತ್ತೆ. ಎಲಿಫೆಂಟ್ ಕೇರ್ ಸೆಂಟರ್ ಇರೋ ಆನೆಗಳು ಕೂಡ ರಾತ್ರಿ ಹೊತ್ತು ವೈಲ್ಡ್ಗೆ ಹೋಗಿ ಫೊರೇಜ್ ಮಾಡ್ಕೊಂಡು ವಾಪಸ್ ಬರುತ್ತೆ.
ಓಕೆ,
ಸೊ ಇದನ್ನ ನಾವು ಸೆಮಿ ಕ್ಯಾಪ್ಟಿವ್ ಕಂಡೀಷನ್ ಅಂತ ಕರಿತೀವಿ. ಸೊ ಝೂ ಅಂದ್ರೆ ಯಾವಾಗೂ ಒಂದೇ ಜಾಗದಲ್ಲಿ ಇರುತ್ತೆ, ಬಟ್ ಆದ್ರೆ ನಮ್ಮ ಆನೆಗಳಿಗೆ ಆ ಥರ ಕಂಡೀಷನ್ ಇಲ್ಲ.
ಇದು ಮುಂಚೆ ಏನಾಗಿತ್ತು ಈ ಏರಿಯಾ? ಬನ್ನೇರುಘಟ್ಟ ಬಗ್ಗೆ ಏನಾದ್ರು ನಿಮ್ಗೆ?
ಸೊ ಅದು ವಾಪಸ್ ಕಾಡಿಗೆ ಹೋಗ್ಬೋದು, ಕಾಡಲ್ಲಿ ಏನಾದ್ರು ಸೊಪ್ಪು ಅಥವಾ ಮರದ ಬಾರ್ಕ್ ಅದೆಲ್ಲ ಅದನ್ನು ತಿನ್ಬೋದು.
ಆನೆಗಳಿಗೆ ಮಾತ್ರ ಇಷ್ಟೊಂದು ಫ್ರೀಡಮ್ ಇದೆ ಇಲ್ಲಿ, ಬೇರೆ ಪ್ರಾಣಿಗಳಿಗೆಲ್ಲ ಅಷ್ಟೊಂದಿಲ್ಲ.
ಕರೆಕ್ಟ್, ಹೌದು. ಇಲ್ಲ,
ಎಷ್ಟು ಆನೆಗಳಿದೆ ಇಲ್ಲಿ?
ನಮ್ಮ ಹತ್ರ ಒಟ್ಟು 27 ಆನೆಗಳಿದೆ. ಇಲ್ಲಿ 4, ಅದು ಬಿಟ್ಟು ಇನ್ನು 25, 24 ಅಲ್ಲಿದೆ ಸಫಾರಿಯಲ್ಲಿದೆ.
ಅಲ್ಲಿ ಸಫಾರಿ ನೋಡ್ಬೋದು ನಾವು. ಅದು open space, full Natural ಆಗಿ.
open space.
ನಾವು ಕೇಳಿದ್ದು ಕೆಲವೊಬ್ರು ಹೇಳ್ತಾರೆ ಇದು ತುಂಬಾ ಆನೆಗಳಿದ್ದಿದ್ದ ಜಾಗ ಇದು ಅಂತ.
ಎಲ್ಲದನ್ನು ಫೀಡ್ ಮಾಡೋದು ನಾವೇನೆ, ಬಟ್ ಆದರೆ ಪ್ರಾಣಿಗಳಿಗೆ ರಿಸ್ಟ್ರಿಕ್ಟೆಡ್ ಏರಿಯಾ ಇಲ್ಲ, ಅಲ್ಲೊಂದು ನ್ಯಾಚುರಲ್ ವಾಟರ್ ಬಾಡಿ ಇದೆ. ಸೊ ಅದು ಯಾವಾಗ ಬೇಕೋ ಅವಾಗ ನೀರಿಗೆ ಹೋಗ್ಬೋದು. ಪಕ್ಕದಲ್ಲೇ ಕಾಡಿದೆ, ಸೊ ಅದು ಸಂಜೆ ಮೇಲೆ ಕಾಡಿಗೆ ಹೋಗ್ಬೋದು. ಸೊ ಆ ಥರ ನ್ಯಾಚುರಲ್ ಬಿಹೇವಿಯರ್ಸ್ ಎಕ್ಸಿಬಿಟ್ ಮಾಡೋಕ್ಕೆ ಏನು ಬೇಕೋ ಎಲ್ಲ ಆಪ್ಷನ್ಸು ಇದೆ.
ಓ, ಇಲ್ಲಿಂದ ಕನೆಕ್ಟಿವಿಟಿ ಇದೆ.
ಆಕ್ಚುಲಿ ಇದನ್ನ ಮುಂಚೆ ನ್ಯಾಷನಲ್ ಪಾರ್ಕ್ದೇ ಒಂದು ಪಾರ್ಟ್ ಆಗಿತ್ತು, ಪಿಕ್ನಿಕ್ ಕಾರ್ನರ್ ಆಗಿ ಸ್ಟಾರ್ಟ್ ಮಾಡಿದ್ದು 1970s. ಅದಾದ್ರ ಮೇಲೆ ಅವಾಗ ನಾನು ಮುಂಚೆ ಹೇಳ್ದಂಗೆ ಇಂಟ್ರೆಸ್ಟ್ ಇದ್ದಿದ್ದು ಜನಕ್ಕೆ ಬರೀ ಅನಿಮಲ್ನ ಕ್ಯಾಪ್ಟಿವ್ ಕಂಡೀಷನಲ್ಲಿ ನೋಡಬೇಕು ಅಂತ. ಬಟ್ ಹೋಗ್ತಾ ಹೋಗ್ತಾ ಯಾವಾಗ ಕ್ಯಾಪ್ಟಿವಿಟಿ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಅಲ್ದಿರ ಅದೊಂದು ಎಜುಕೇಷನ್ ಫ್ಯಾಕ್ಟರ್ ಅನ್ನೋದು ಎಲ್ಲರಿಗೂ ಅರಿವಾಗ್ತಾ ಹೋಯಿತು.
ಓಕೆ.
ಅವಾಗ ಅದನ್ನ ಹಾಗೆ ಸ್ಲೋ ಆಗಿ ಡಿಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗಲೂ ಇದೆ, ನಾವು ಇರೋದೇ ನ್ಯಾಷನಲ್ ಪಾರ್ಕ್ ಪಕ್ಕದಲ್ಲಿ. ಸೊ ಇದನ್ನ ಮೈಸೂರು ಎಲಿಫೆಂಟ್ ರಿಸರ್ವ್ ಅಂತ ಕರೀತಾರೆ. ಕರ್ನಾಟಕ, ತಮಿಳುನಾಡು, ಕೇರಳ ಮೂರುದ್ರದ್ದು ನ್ಯಾಷನಲ್ ಪಾರ್ಕ್ ಅಥವಾ ವೈಲ್ಡ್ ಲೈಫ್ ಸ್ಯಾಂಚುರಿ ಇದು ಇಂಟರ್ ಕನೆಕ್ಟೆಡ್ ಜಾಗ. ಸೊ ನಾವು ಒಂದು ಟಿಪ್ಪಲ್ಲಿ ಇದ್ದೀವಿ, ಇನ್ನೊಂದು ಟಿಪ್ಪು ನಾಗರಹೊಳೆ ತನಕನೂ ಹೋಗುತ್ತೆ ಇಲ್ಲಿಂದ ಕನೆಕ್ಟಿವಿಟಿ.
ಓ, ಇಲ್ಲಿಂದ ಕನೆಕ್ಟಿವಿಟಿ ಇದೆ.
ಹಾಂ, ಸೊ ನಾವಿರೋದು ಬಯೋಲಾಜಿಕಲ್ ಪಾರ್ಕ್ ಪಕ್ಕದಲ್ಲೇ ನ್ಯಾಷನಲ್ ಪಾರ್ಕ್, ಅದ್ರ ಪಕ್ಕ ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಚುರಿ. ಸೊ ಹಾಗೆ ಕಂಟಿನ್ಯೂಷನ್ ಇದೆ ಅಪ್ ಟು ನಾಗರಹೊಳೆ. ಸೊ ನಾವು ಇಲ್ಲಿ ನೋಡುವಂಥ ಆನೆಗಳು ಪ್ರಾಬಬ್ಲಿ ಸ್ವಲ್ಪ ವರ್ಷಗಳಾದ್ರ ಮೇಲೆ ನಮಗೆ ಬಂಡೀಪುರ, ನಾಗರಹೊಳೆ ಕಡೆನೂ ಕಾಣಿಸ್ಬೋದು.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.